ವಿಮಲಾ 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 ವಿಮಲಾ, ನೀ ನನ್ನ ಲವ್ವರ, ನೀ ನನ್ನ ಲವ್ವರ. ಈಕಿ ಒಳಗೆ ಈಕಿನ ಸೇರಿಸಿ ಗಸ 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 ಅಳಗ್ಯಾಡಿಸಿ ಬಾಯಿ ತುಂಬ ಹಾಕೊಂಡು ಕಚ ಪಚ ಕಚ ಪಚ ತಿಂದ ಪುಚಕ್ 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 ಉಗುಳಿದಾಗ ನಿನ್ನ ಒಳಗಿರೋ ಸ್ವಾದ ಈಕಿನ ಮುಟ್ಟಿ ಸುಖ ಅನುಭವಿಸೋರ್ಗೆ ಗೊತ್ತಾ. ಹೆಂಗದ ನೋಡ್ರಿ, ಕನಕನದೊಳಗೆ ಕೇಸರಿ ಅತ್ತ, ಅಡಿಕೆಯೊಳಗೆ ಕಾಜ ಕಲ್ಲ ಎಲ್ಲ ಹಾಕಿ ಬಾಯನ ಹಲ್ಲೆಲ್ಲ ಉದುರಿಸಿದ್ರು. ವಿಮಲಾ, ನೀ ನನಗೆ ಬೇಕ, ನೀ ನನಗೆ ಬೇಕ, ನೀ ನನಗೆ ಬೇಕ. ನಿನ್ನಂತಾಕಿ ನುಡುಕಿದರೂ ಸಿಗುದಿಲ್ಲ ಜಗದಾಗ, ನಿನ್ನ ಮರತ ನಾ ಹೆಂಗ ಇರಲಿ ವಿಮಲಾ. ವಿಮಲಾ, ಎಲ್ಲಿ ಹೋದ ನನ್ನ ವಿಮಲಾ? <laughs>